ನೋ ನಾಲ್ಕು ಮಂದಿ ಕೊಡ್ರಿ. ಪಿರ್ಸಾಬ ಮುತ್ಯಾನ ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಕಲಿಯುಗದಾಗ
ಪಿರನಕೋಡಿ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ
ಭವರೋಗ.
ನಮ್ಮ ನಿಮಗೆಲ್ಲ
ಜಾತ್ರೆ ನೋಡೋದು ಯೋಗ, ನಮ್ಮನೆ ಬಗ್ಗೆಲ್ಲ ಜಾತ್ರೆ ನೋಡೋದು ಚಿಕ್ಕೈತಿ ಯೋಗ.
ಕೈತಿ ಯಾಸಾರ ಇಲ್ಲದೆ ಯಾಸಾರ ಪಡೀರಿ ಅಪ್ಪನ
ಪೌಳ್ಯಾಗ
ಮುತ್ಯಾನ
ಪೌಳ್ಯಾಗ
ಬಾಳಿಲ್ಲ.
ಇಲ್ಲ, ಇವ್ ಇವನೊಂದು ಕಾಲು ನೀನು ಹೆಣಕ್ಕಿಟ್ಟುಕೋ ಅಂದ್ರೆ ಗಾಂವ್ ಅಕ್ಕದ. ಅದು ಪಾಪಿಂದ ಬಂದತಿ, ಅದ್ರ ಕಾಲು ಮುರಿ, ಅವ್ನ ಕಾಲು ಮುರಿ. ಅವ್ರ ಮನ್ಯಾನವ್ರು ನನಗೆ
ಏ ನೀ ಬಗ್ಗಂಗಾರ.
ಏನ ಅವ್ನು ಅವ್ನ ಕಾಲು ಮುರಿ ಹಾಕೊಂಡು ಹಿಂಸರಿ ಅಲ್ಲಿ ನಿನ್ನೆ ಒಂದು ಮುರಿದು ಬಂದಾನ ಇಲ್ಲಿ.
ಏ ಬಾಳಿಲ್ಲ ದೂರ ಹೋಗೋನು ಬಾರ ಪೀರನ ಕೊಡು.
ತೀರನ ಕೊಡಿಯೋರ
ಪಿರ್ಸಾಬ ಮುತ್ಯಾಗ ಭಕ್ತಿಲಿ ದುಡದರ ಬಾಳೆಲ್ಲ
ಬಾಳೆರ ಬಂಗಾರ ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಬಂದಾರ. ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಬಂದಾರ. ಏ ಬಿರ್ಸಾಬ ಬಂದಾಗ ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ, ಆ ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗೋಣ ಬಾರ ಪೀರನ ಕೊಡುವೋರ. ಪೀರ್ ಸಾಬ ಮುತ್ತನ ಜಾತ್ರೆ ನಡೆದೈತ್ ಎತ್ತೊಂದ ಸುಂದರ.
ಪಿರ್ಕೋಡಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿಣ್ಣೆ ಹಿಂದ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಪೀರ ಸಾಬ್ರ ಪವಳ್ಯಾಗ. ಅದಕ್ಕ ಬಸಣ್ಣ ಒಂದ್ ಮಾತು ಹೇಳುದು ಏನದಪ್ಪ ಅಂತ ಕೇಳಿದ್ರ,
ಏನಾಯ್ತ್ರವ?
ಏನ್ರಿಪ್ಪ?
ಮಲಗಿ ಭಕ್ತಿ ಮಾಡಿದರೆ ಕುಂತು ಕೇಳುವ ನಯ್ಯ, ಕುಂತು ಭಕ್ತಿ ಮಾಡಿದರೆ ನಿಂತು ಕೇಳುವ ನಯ್ಯ, ನಿಂತು ಭಕ್ತಿ ಮಾಡಿದರೆ ಕುಣದ್ಯಾಡಿ ಕೇಳುವ ನಯ್ಯ, ಕುಣದ್ಯಾಡಿ ಭಕ್ತಿ ಮಾಡಿದರೆ ಎತ್ತಿಕೊಂಡು ಅಪ್ಪಿಕೊಳ್ಳುವ ನಯ್ಯ ನಮ್ಮ ಕೂಡಲ ಸಂಗಮ ದೇವ.
ನೀವು ಕುಂಡ್ರಿ, ತಳಕೊಂಡ್ರಿ ಏನಿದ್ರು. ಹೌದಾ? ಹೌದಪ್ಪ, ಹೌದಾ?
ನಮ್ಮ ತಮ್ಮ ವಯಸ್ಸದಾಗ ಸಣ್ಣವಿದ್ರು ಕೂಡ ಯಾಕೆ ಈ ಮಾತು ಹೇಳುದದಪ್ಪ ಅಂತ ಕೇಳಿದ್ರ, ನಾವು ಹಾಡಾಕತ್ತಿ ಏಳೆಂಟು ಹತ್ತು ವರ್ಷ ಆದ್ರೂ ಕೂಡ ಒಂದು ಊರಿಗೆ ಬಂದು ಹಿಂಗ ಸ್ಟೇಜ್ ಹತ್ತಬೇಕಾದ್ರ
ಹೌದು. ಯಾಕ್ರಿಪ್ಪ? ಹೌದು, ಕಾಲ್ಗದ ದಗ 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 ನಡಗ್ತಾವ್ರಿಪ್ಪ.
ಆದ್ರೆ ಇನ್ನ ಸಣ್ಣ ವಯಸ್ಸೊಳಗ ಈ ಅಕ್ಕಗ ಆಶೀರ್ವಾದ ಮಾಡೋ ಸಲುವಾಗಿ ಇಂಥ ಭವ್ಯವಾದ ಸ್ಟೇಜ್ ಅನ್ನು ಹತ್ಯನ ಬಂದನಲ್ಲ.
ಹೌದು. ಏನ್ ಮಾಡ್ಯಾರಿವ? ಹೌದಾ?
ಈ ತಮ್ಮ ಬರೀ ಸಣ್ಣ ವಯಸ್ಸಿನಾಗ ಇಂಥ ಸ್ಟೇಜ್ ಹತ್ಯಾನ.
ಹೌದಾ?
ಇನ್ನು ಮುಂದೆ ಬರಬರ್ತಾ ಈ ಪೀರ್ ಸಾಬ್ ಮುತ್ಯಾನ ಆಶೀರ್ವಾದದಿಂದ ಈ ಗ್ರಾಮದ ಹೆಸರು ತರುವಂಗ, ಈ ಗ್ರಾಮದ ಹೆಸರು ಮುಗಿಲೆತ್ತರಕ್ಕೆ ಬೆಳೆಸುವಂಗ, ಇನ್ನಷ್ಟು ಮಹತ್ತರ ಸಾಧನೆ ಮಾಡುವಂಗ ಆಶೀರ್ವಾದ ನನ್ನಪ್ಪ ಪೀರ್ ಸಾಬ್ ಮುತ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ನನ್ನ ಮ್ಯಾಲಿನ ತರಪಿ ಬೇಡಿಕಿರುವುದು.
ಹೌದಾ? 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 ಓ ಹೌದ್ರಿಪ್ಪ.
ತಮ್ಮ ನಿನ್ನ ಹೆಸರೇನು? ನಿಮ್ಮ ಅಡ್ರೆಸ್? ಯಾವ ಸತೀಶ್ ತಮ್ಮ ಹಿರೇಕುರುಬರ್ ಇವರಂದ್ರು ಕೂಡ ಈ ಅಕ್ಕಗ ಹೋಗಿ ಮುಟ್ಲೆ ತಿಳ್ಕೊಂಡು
ಹೌದು. ಅಪ್ಪ ನನಗೊಂದು ತುಂಬಲ್ಲ.
ಒಂದು ಹೂವಿನ ಮಾಲೆ ಕೊಟ್ಟಿರ್ತಾರ.
ಹೌದು.
ಆ ತಮ್ಮ ಮುಂದ ಚಂದಂಗಿ ಸಾಲಿ ಕಲಿತು ಆ ಮುಂದೆ ಗೋರ್ಮೆಂಟ್ ಅನ್ನ ಉಂಡು ಗೋರ್ಮೆಂಟ್ ನೌಕರಿಯಾಗಿ ತನ್ನ ತಾಯಿ ತಂದಿನ ಚಂದಂಗಿ ನೋಡ್ಕೊಂಗ ಆಶೀರ್ವಾದ ನನ್ನಪ್ಪ ಪೀರ್ಸ ಮುತ್ಯ ಕೊಟ್ಟು ಕಾಪಾಡ್ಲತ್ತೆ ಒಂದು ಮಾತಿಟ್ಟುಕೊಂಡು ಹೆಂಗ ಕೇಳು.
ಹೌದು. ಉಂಡು ಆಗಿ ಇಟ್ಟುಕೊಂಡು ಹೇಳಿವ.
ಪಿರನಕೋಡಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹಿಂಡ ಬಂದಂಗ, ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ ಪವಳ್ಯಾಗ. ಬದಲವಾಗಿ ಮಾಳು ಕ್ಯಾಲಿ ಬರದನೋ ಬಾಳ ಬಾರಿಸಿದಂಗ,
ಮಾಲನ್ನ ಕಾಲು ಬರದನು ಕಾಲ ಪಾರ್ಸಿದ
ಸಂತಿಯೂರ ಬಸಣ್ಣ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ, ಅಂದಾರ ಕಾಮಿಡಿ ಕಿಂಗ. ಬಾಳಿಲ್ಲ ದೂರ ಹೋಗೋನು ಬಾರ ಪೀರನ ಕೊಡಿ ಊರ, ಪಿರ್ಸಾಬ ಮುತ್ಯಾನ ನುಡಿಯ ಕೇಳಿದರ ಜನಮ ಓದಾರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಬಂದಾರ, ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಬಂದಾರ. ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಬಾಳೆಲ್ಲ ದೂರ ಹೋಗೋಣ ಬಾರ ಪೀರನ ಕೊಡುವರ. ಪೀರ್ಸಪ್ಪ ಮುತ್ತನ ಜಾತರಿ ನಡೆದೈತಿ
ಎಷ್ಟೊಂದು ಸುಂದರ.
ಪುತ್ತೂರ ಗ್ರಾಮಕ್ಕ ಭಕ್ತರ ಬರತಾರ ಗೆನ್ನೆ ಹೆಂಡ ಬಂದಂಗ, ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಹಾಲಕ್ಷ್ಮಿ ಪವಳ್ಯಾಗ.
ತೊದಲಬಾಗಿ ಗ್ರಾಮಕ್ಕ ಭಕ್ತರ ಬರತಾರ ಗಿನ್ನಿ ಹಿಂಡ ಬಂದಂಗ.
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮದ್ದಿಸಿದ್ನ ಪೌಳ.
ಪೌಳ್ಯಾಗ
ತೊದಲಬಾಗಿ ಮಾಳು
ಕಾಲು ಬರದನು
ತಾಳ ಬಾರಿಸಿದಂಗ.
ಅದ್ರ ಭಾಗ್ಯ ಮಾಲನ್ನ ಕಾಲು ಬರದನು ತಾಳ ಬಾರಿಸಿದಂಗ.
ಸಂತ್ಯೂರ ಬಸನ್ನ ಕಾಮಿಡಿ ಮಾಡ್ತಾನ
ಸಾಧು ಕೋಕಿಲ ನಂಗ
ಜನ ಅಂದರ್ ಕಾಮಿಡಿಗೆ.
ಕಾಮಿಡಿ ಕಿಂಗ
ಬಾಳಿಲ್ಲ ದೂರ ಹೋಗೋನು ಬಾರ
ಪೀರನ್ನ ಕೊಡುವೋರ
ಪೀರದೇವ್ರ ಸತ್ಯಾಗ ಭಕ್ತಿಲ್ಲ ದುಡದರ ಬಾಳೆಲ್ಲ ಬಂಗ.
ಬಾಳೆಲ್ಲ ಬಂಗಾರ. ಅಂಬಿಗೆ ಎದ್ದು ಹಂಬಲದಿಂದ ಬಂದಾರ ಭಕ್ತರ. ಅಂಬಿಗೆ ಎದ್ದು ಹಂಬಲದಿಂದ ಬಂದಾರ ಭಕ್ತರ. ಸಾಬ ಮುತ್ತಾಗ ಭಕ್ತಿಲ ದುಡಿದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗೋಣ ಬಾರ ಪೀರನ್ನ ಕೊಡುವೋರ. ಪೀರ್ ಸಾಬ ಮುತ್ತನ ಜಾತರಿ ನಡೆದೈತಿ ಎಷ್ಟೊಂದು ಸುಂದರ.
ತೊದಲಬಾಗಿ ಗ್ರಾಮಕ್ಕ ಭಕ್ತರ ಬರ್ತಾರ ಗೆನೆ ಹೆಂಡ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಹಾಲಕ್ಷ್ಮಿ ಪವಳಾಗ. ತೊದಲಬಾಗಿ ಗ್ರಾಮಕ್ಕ ಭಕ್ತರ ಬರ್ತಾರ ಗಿನ್ನಿ ಹೆಂಡ ಬಂದಂಗ. ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಡ್ಡಿಸಿದ್ನ ಪೌಳ್ಯಾಗ. ತೊದಲಬಾಗಿ ಮಾಳು
ಕ್ಯಾಲ ಬರದನ
ತಾಳ ಬಾರಿಸಿದಂಗ.
ಭಾಗ್ಯ ಮಾಲನ್ನ ಕ್ಯಾಲ ಬರದನ ತಾಳ ಬಾರಿಸಿದಂಗ.
ಸಂತ್ಯೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ. ಜನ ಅಂದರ್ ಕಾಮಿಡಿ ಕಿಂಗ. ಸಂತ್ಯೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ. ಜನ ಅಂದರ್ ಕಾಮಿಡಿ ಕಿಂಗ. ಬಾಳಿಲ್ಲ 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 ದೂರ ಹೋಗೋನು ಬಾರ ಪೇರನ ಕೊಡೋರ. ಪೀರ್ ಸಾಬ ಮುತ್ಯಾಗ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗೈತ್ರಿವ?
ಬಾಳೆಲ್ಲ
ಪೀರ್ ಸಾಬ್ ಮುತ್ಯಾಗ ಏನ್ ಮಾಡ್ಬೇಕಾಗ್ಯದ?
ಏನ್ ಮಾಡ್ಬೇಕಾಗೈತ್ರಿಪ್ಪ?
ಪೀರ್ ಸಾಬ್ ಮುತ್ಯಾಗ ಭಕ್ತಿಲಿ ದುಡಿದರ ಬಾಳೆಲ್ಲ ಬಂಗಾರ ಬಸನ್ನ.
ಹೌದಪ್ಪ ಹೌದು.
ಅದಕ್ಕ ಕೊನೆಯದಾಗಿ ಒಂದು ಸಣ್ಣ ಒಂದು ಮಾತು ಹೇಳೋದದ.
ಏನ್ ಹೇಳ್ಬೇಕತ್ರಿಪ್ಪ?
ಒಂದು ತಾಯಿ ಬಳಗದವರು ಕೂಡ್ಯಾರಂದ್ರ ಒಂದು ಮಾತು ಹೇಳೋದದ ಬಸವನ.
ಏನ್ ಹೇಳ್ಬೇಕತ್ರಿ? ಮನೆಗೆ ಹೋಗ್ರಿ, ಒಂದ್ ಜಾತ್ರೆ ಮುಗೀತು.
ಹೇ ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ,
ಹೌದು. ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ
ಅನ್ನ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿಯೊಳಗಿರುವಂತ ನಡುಗಂಬ ಮುರದಂತೆ.
ಹೋದಂತೆ. ಏನಕ್ಕದ್ರಿಪ್ಪ? ಹೌದಾ?
ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಏನಕ್ಕದ್ರಿವ? ಎಂತ ಮಾತು ಹೇಳ್ಯಾರು ಮುದುಕ್ಯ.
ಇನ್ನೊಂದು ಮಾತು ಹೇಳ್ಯಾರ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಏನ್ ಹೇಳ್ಯಾರಿವ? ಭಕ್ತ ಭಕ್ತ ಹೆಂಡತಿ ಇದೇ ಮಾತು ಯಾಕೆ ಹೇಳ್ಯಾರಿವ ಅವರು?
ನನ್ನ ತಾಯಿ ಬಳಗದವರು ತಾಡೆ ಮಂದಿ ಕೂಡಿದ್ರು ಕೂಡ ಕೈ ಮುಗಿದು ಒಂದು ಮಾತು ಏನು ಕೇಳೋದದಪ್ಪ ಅಂತ ಕೇಳಿದ್ರ, ಯಾಕ ಏನತ್ತ?
ಏ ಕೂಡ್ಯಾರಿಪ್ಪ, ಕೂಡ್ಯಾರು. ಅಕ್ಕವ್ರ ಇನ್ನೊಂದು ಮಾತು ಕೇಳ್ತೀನಿ ನಿಮಗ. ನನ್ನ ತಾಯಿ ಬಳಗದವ್ರು ಯಾಕೆ ಕೂಡ್ಯಾರತ್ರಿ? ಅದು ಬೇಕಲ್ಲ.
ನಾನ್ ನಿನಗೊಂದು ಮಾತು ಕೇಳ್ತೀನಿ, ಇಟ್ಟೆಲ್ಲ ನನ್ನ ತಂದೆ ಬಳಗದವ್ರು ಕೂಡ್ಯಾರಲ್ಲ, ಇವ್ರು ಯಾಕ ಕೂಡ್ಯಾರ?
ಏನ್ರಿಪ್ಪ? ಮುದುಕಿ ಅಕ್ಕ ಹುಚ್ಚಿದ್ದಂಗ ಕಾಣ್ತಾಳ. ಅಲ್ಲಿ ಇವರೆಲ್ಲ ನನ್ನ ಇವರೆಲ್ಲ ನನ್ನ ತಂದೆ ಬಳಗದವ್ರು ಹಾಡಿಕೆ ಕೇಳಕ್ ಕೂಡ್ಯಾರ.
ಪೂರ್ ಏ ಪೂರನ
ಇದ್ರಾಗ ದೊಡ್ಡದಾಗದ್ರಿ.
ಮತ್ ನನ್ನ ತಾಯಿ ಬಳಗನು ಹಾಡಿಕೆ ಕೇಳಾಕ ಕೂಡ್ಯಾರ
ಹುಚ್ಚದಿರಿ ನೀವು, ಹುಚ್ಚದಿರಿ.
ಯಾಕೋ?
ನನ್ನ ತಾಯಿ ಬಳಗದವ್ರು ಏನು ಹಾಡಿಕೆ ಕೇಳಕ್ ಕೂಡ್ಯಾರತ್ರಿ?
ಮತ್ತ
ಈ ರಾತ್ರಿ ಟೈಮ್ದಾಗ ಯಾವ ಧಾರಾವಾಹಿ ಹತ್ತಲತ್ ಬಂದಾರ ಅವರು. ಹ್ಞೂ ಹೌದು.
ಹಂಗಿಲ್ಲ, ನನ್ನ ತಾಯಿ ಬಳಗಕ್ಕ ಕೈ ಮುಗಿದೊಂದು ಮಾತು ಏನು ಕೇಳುವುದಪ್ಪ ಅಂತ ಕೇಳಿದ್ರ, ಒಂದ್ ಸಲ ನಮ್ಮ ತಾಯಿ ತಂದೆ ನಮ್ಮ ಅಣ್ಣತಮ್ಮರೆಲ್ಲ ಕೂಡಿ ನಮಗ ಆಶೀರ್ವಾದ ಮಾಡಿ ಒಂದು ಒಳ್ಳೆ ಹುಡುಗನನ್ನ ನೋಡಿ ಮದುವೆ ಮಾಡಿ ನಮ್ಮನ್ನ ಗಂಡನ ಮನೆಗೆ ಕಳಿಸಿರಪ್ಪ ಅಂತ ಕೇಳಿದ್ರ, ಗಂಡನ ಮನೆನೇ ದೇವಾಲಯ, ಗಂಡನೇ ದೇವರ, ಅತ್ತಿ ಮಾವನೇ ತಾಯಿ ತಂದೆ ಅಂತ ತಿಳ್ಕೊಂಡು ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಬಡು ಇರ್ಲಿ, ಶ್ರೀಮಂತ ಇರ್ಲಿ,
ಯಾಕ್ರಿಪ್ಪ? ಕೂಡಿ ಮಾಡಿ ನೋಡಿ ಹೌದಿಪ್ಪ, ಹೌದಾ? ದೇವಾಲಯ, ದೇವರ ತಿಳ್ಕೊಂಡು, ಹೌದಾ? ಕಡಿಕ್ ಸುಮ್ಮನೆ ಸೋರ್ಲಿ.
ಗಂಡ ಬಡು ಇರ್ಲಿ ಶ್ರೀಮಂತ ಇರ್ಲಿ, ಗಂಡನ ಮುಂದ ಹಾಕೊಂಡ್ ಚಂದಂಗಿ ಬಾಳೆ ಮಾಡ್ರಿ.
ಹೌದಾ?
ದಯವಿಟ್ಟು ಯಾರು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಬ್ಯಾಡತ್ತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ ಇಲ್ಲೊಂದು ಮಾತು ಕೇಳ್ತೀನಿ ನಿಮಗ.
ಕಕ್ಕ ಗಪ್ಪ ಚಿಗವ್ ಎಲ್ಲ ಕಕ್ಕ
ಮನ್ಯಾಗ ಅದಾವ್ರಿ.
ಅಂದಾಗ ಇಟ್ಟು ಹುರುಪಾಗೆ ಕಕ್ಕ ನೀ.
ಹಾ, ಅಕ್ಕವ್ರ, ಇಲ್ಲೊಂದು ನಿಮಗೊಂದು ಮಾತು ಕೇಳ್ತೀನಿ.
ಯಾಕ? ಏನಂತ?
ನಮ್ಮ ತಾಯಿ ಬಳಗಕ್ಕೆ ಭಾಳ ಚಂದ ಮಾತು ಹೇಳಿದ್ರಿ.
ಹೌದು.
ಗಂಡನ ಜೋಡ ಜಗಳಾಡಿ ತವ್ರ ಮನಿಗೆ ಬರ್ಬ್ಯಾಡತ್ತೀರಿ.
ಹೌದು.
ಈಗ ಒಂದ್ ನಾಲ್ಕು ದಿನ ಬಸ್ ಫ್ರೀದಾಗ ಹೋಗುದು ಬರುದು ಮಾಡ್ಲಿಲ್ಲ, ಇದ್ರಾಗ ಏನೈತ್ರಿ?
ನೋಡು, ಬಸ್ ಫ್ರೀ ಇದಾವತ್ತೆ ದಿನ ಬಂದು ಕೂತ್ರ ನೀನ ಕರಿತೀಯ ನಮ್ಮನ್ನ?
ಯಾಕ್ರಿವಾ?
ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಮಕ್ಳಿಗೆ ತವ್ರ ಮನ್ಯಾಗ ಕಿಮ್ಮತ್ತು ಸಿಗಬೇಕಾದ್ರ ಒಂದ್ ದಿನ ಹೋಗುದದ, ಒಂದ್ ದಿನ ಇರುದದ, ಮೂರನೇ ದಿನಕ್ಕೆ ಗಂಟ ಕಟ್ಕೊಂಡು ಬರುದದ.
ಯಾಕ್ರಿಪ್ಪ? ಏನ್ ಮಾಡ್ಬೇಕ್ರಿವಾ? ಹೌದಿಪ್ಪ, ಹೌದು.
ಮೂರು ದಿನ ಇದ್ರ ತವ್ರ ಮನಿ, ಇರ್ಲಿಕ್ಕಂದ್ರ ಅದು ನಿಮ್ಮ ಮನಿ.
ಹೌದಾ? ಅಕ್ಕವ್ರ, ಮೂರ ದಿನ ಆತ್ ಯಾಕತ್ತೀರಿ ನೀವು?
ಯಾಕ? ಹೌದು ಮತ್ತ.
ಮಸ್ತ ಹದಿನೈದು ದಿನ ತಿಂಗಳಗಟ್ಟೆ ಬಂದು ನಿಂದ್ರಲ್ಲ, ನಿಮ್ಗ್ಯಾರು ಬ್ಯಾಡ ಅಂದಾರನ್ರಿ?
ಅಂದ್ರ ಹೆಣ್ಮಕ್ಳಿಗೆ ಈ ರೀತಿ ನಾವೆಲ್ಲ ತಿಂಗಳಗಟ್ಲೆ ಇರ್ತೀವ್ ಕರೆ, ನೀನ ಏನೈತಿ ಯವ್ವ ಬಂದ್ ಬಾಳ ದಿನ ಆಗೈತಕ್ಕ, ನಾಲ್ಕು ಚಪಾತಿ ಕಟ್ಟುವ ನಡಿ ನಿನ್ನ ಗಂಡ ಮನಿಗ್ ಬಿಟ್ಟು ಬರ್ತನತ್ತ ನೀನ ನಮಗ್ ಮಾತಾಡ್ತಿ.
ಏ ಇರ್ಬೇಕಲ್ರಿ. ಹೌದಿಪ್ಪ. ಏನ್ರಿಪ್ಪ? ಹಾ ಹಾ. ಅಕ್ಕವ್ರ, ನಾನ್ ನಿಮಗ ಅನ್ಬೇಕತ್ತನ ಅಲ್ರಿ, ನನಗೂ ಹಿಂದೆ ರಿಸ್ಕ್ ಇರ್ತತ್ರಿ.
ಹೆಂಗ? ಮತ್ತ ನಿನ್ನ ಮಾತ ಅಟ್ಟ ಸತ್ಯದ.
ಹೌದಾ?
ಬರೀ ಕೇಳಾಕ ಕಾಮಿಡಿ ಇರ್ಬೋದು ಕರೆ, ಈ ಮಾತಿನ ಹಿಂದ ಬಾಳ ತಾತ್ಪರ್ಯದ.
ಇರ್ಬೋದ್ರಿಪ್ಪ. ಏನದರಿಪ್ಪ?
ಹೆಣ್ಮಕ್ಳಿಗೆ ಏಸು ದಿನ ತವ್ರ ಮನಿಪ್ಪ ಅಂತ ಕೇಳಿದ್ರ, ತವ್ರ ಮನ್ಯಾಗ ತಾಯಿ ಇರುತ್ತನ ಅದ ನಮ್ಮ ಮನಿ ಬಸನ್ನ.
ಎಷ್ಟ್ ದಿನ ರೀವಾ? ಹೌದಪ್ಪ, ಹೌದಾ?
ತಾಯಿ ತಂದಿ ಇದ್ರಂದ್ರ ಹೆಣ್ಮಕ್ಳಿಗೆ ಸ್ವರ್ಗದ ಕಿತ್ಲನು ಹೆಚ್ಚತ್ತ.
ಹೌದಪ್ಪ, ಹೌದಾ?
ತಾಯಿ ತಂದಿ ಇದ್ರಂದ್ರ ಹೆಂಗಿರ್ತದಪ್ಪ ಅಂತ ಕೇಳಿದ್ರ, ಹೆಣ್ಮಕ್ಳ ಗಂಡನ ಮನ್ಯಾಗ ಇದ್ರು ಕೂಡ ಈಗ ಒಂದು ಹಬ್ಬ ಬರ್ಲಿ ಪಂಚಮಿ ಬರ್ಲಿ, ತಾಯಿ ತಂದಿ ಮನಸ್ಸ ಆ ಹೆಣ್ಮಕ್ಳ ಕಡೆ ಜಗ್ಗತಿರ್ತದ.
ಹೆಂಗಿರ್ತದ್ರಿವಾ? ಹೌದಾ? ಹೌದಾ? ಹಾ, ಜಗ್ತದಲ್ರಿವಾ.
ಇನ್ನು ಪಂಚಮಿ ಹಬ್ಬ ನಾಲ್ಕು ದಿನ ಉಳ್ದದ, ನಡಿ ತಮ್ಮ ಬುತ್ತಿ ಕಟ್ಟುವ ನಿಮ್ಮ ತಂಗಿನಟ್ಟ ಕರ್ಕೊಂಡು ಬರೋಗತ್ತೇಳಿ ತಾಯಿ ನಕ್ಕಿ ನಿಮಗ ಯಾವತ್ತು ಕಿಟಿ ಕಿಟಿ ಹಚ್ಚತಿರ್ತಾಳ.
ಹಸ್ತಳ್ರಿಪ್ಪ.
ಹಂಗ ಬಂದಳಪ್ಪ ಅಂತ ಕೇಳಿದ್ರೆ ಹೆಣ್ಣು ಮಗಳು ತಾಯಿ ತಂದೆ ನೆತ್ತಿಗೆ ಎಣ್ಣೆ ಹಚ್ಚಿ ಎರಿತಾರ, ನಮ್ಮದ ಅನುತನು ಕೇಳ್ತಾರ.
ಹೌದಾ? ಹೌದಾ? ಹೌದ್ರಿವಾ.
ನಮ್ಮ ಆಸರ ಬ್ಯಾಸರಿಕೆ ಎಲ್ಲ ತಾಯಿ ಮಡಲಾಗ ಮನ್ಕೊಂಡಿವ್ ಅಂದ್ರ ಗಂಡನ ಮನ್ಯಾಗ ಎಟ್ಟ ಕಷ್ಟ ಇದ್ರು ಕೂಡ ಕಳೆದು ಹೊಕ್ಕದ.
ಹಾ ಹಾ. ಹೊಕ್ಕದ್ರಿಪ್ಪ, ಹೊಕ್ಕದ.
ಅದಕ್ಕ ತಾಯಿ ಬಳಗಕ್ಕ ಕೈ ಮುಗಿದು ಹೇಳ್ತೀನಿ, ಎಲ್ಲಿ ತನ ನಿಮ್ಮ ತಾಯಿ ತಂದೆ ತವ್ರ ಮನ್ಯಾಗ ಬದುಕಿರ್ತಾರಲ್ಲ ಅಲ್ಲಿ ತನ ಮಾತನ ತವ್ರ ಮನೆಗೆ ಹೋಗುದು ಬರುದು ಮಾಡ್ರಿ.
ಏನ್ರಿಪ್ಪ? ಹೌದಾ? ಹೌದ್ರಿಪ್ಪ.
ತಾಯಿ ತಂದೆ ಸತ್ತ ಮರುದಿನ ಯಾರೂ ತವ್ರ ಮನೆಗೆ ಹೋಗಬೇಡ್ರಿ, ಯಾಕಂದ್ರ ಅದ ತಾಯಿ ಸತ್ತ ಮರುದಿನ ಅದ ನಮ್ಮ ಮನೆ ಇರಂಗಿಲ್ಲ.
ಹೌದ್ರಿಪ್ಪ, ಹೌದು.
ಅದಕ್ಕ ಮಹಾತ್ಮರ ಮಾತು ಹೇಳ್ತಾರ ಬಸನ್ನ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಏನತ್ರಿಪ್ಪ? ತವರ. ಹೌದಾ?
ಆ ತಾಯಿ ತಂದೆ ತೀರಿದ ಮ್ಯಾಗ ಹೆಣ್ಮಕ್ಳಿಗೆ ತವ್ರ ಮನಿಯೊಳಗ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಇದೇ ಮಾತಾ ಕೇಳ್ಯಾರಿ ಅವರು.
ಎಲ್ಲಾ ಹೆಣ್ಮಕ್ಳಿಗೂ ಈ ಮಾತ ಅರ್ಥ ಆಗ್ಲಿಲ್ಲ.
ಯಾರಿಗ ಅರ್ಥ ಆಕ್ಕದ್ರಿಪ್ಪ?
ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ದೊಡ್ಡವಳಾದ ಮೇಲೆ ಗಂಡನ ಮನೆಗೆ ಹೋದ ಕಾಲಕ್ಕ ಹನಿ ಬರ ಸುಮಾರು ಕುಡಕ ಗಂಡ ಗಂಡ ಗಂಟು ಬಿದ್ದ, ಅತ್ತಿ ಮಾವ ಕೆಟ್ಟದಾಗಿ ಗಂಟು ಬಿದ್ರು.
ಹೌದಾ? ಬೆಳೆದು ಹೌದು. ಏನಕ್ಕದ್ರಿಪ್ಪ? ಹೌದಾ?
ಗಂಡನ ಪ್ರೀತಿ ಕಾಣಲಾರ್ದೆ, ಅತ್ತಿ ಮಾವರ ಆಸರ ತಾಳಲಾರ್ದೆ, ಅತ್ತಿ ಮಾವರ ಕಷ್ಟ ತಾಳಲಾರ್ದೆ ಆ ಪರದೇಶಿ ಹೆಣ್ಣು ಮಗಳು ಗಂಡ ಮನ್ಯಾಗ ಕೂತು ವಿಚಾರ ಮಾಡ್ತಾಳ.
ಹಾ ಹಾ ಹೌದು. ಏನ್ ಮಾಡ್ತಾಳ್ರಿಪ್ಪ? ಏನತ್ತ?
ಇವತ್ತು ನನ್ನ ತವ್ರ ಮನಿಯೊಳಗ ನನ್ನ ತಾಯಿ ಸತ್ರ ಏನಾಗ್ಯದ?
ಹೌದು. ಏನಾಗ್ಯದ?
ಏನೋ ನಮ್ಮ ಅಣ್ಣ ತನ್ನ ಸಂಸಾರ ಗದ್ದಲೊಳಗ ನನ್ನ ಕರೆದ ಕರಿದು ಮರ್ತಿರ್ಬೇಕ ಕರೆ.
ಹೌದಪ್ಪ, ಹೌದಾ?
ನಮ್ಮ ಅಣ್ಣ ಮರ್ತಾನಂತ ಹೇಳಿ ನಾ ಮರಿದ ಬ್ಯಾಡ.
ಹೌದಾ?
ನಮ್ಮ ಅಣ್ಣ ಕರಿಲಿಕ್ಕಂದ್ರ ಏನಾತು?
ಹಾ ಹಾ
ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ? ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಮಕ್ಳು ಇರ್ತಾವ, ಅತ್ರ ಮಾರಿಯರಿ ನೋಡಿ ಬರೋಣಂತ ಹೇಳಿ ಆ ಹೆಣ್ಣು ಮಗಳ ಗಂಡನ ಮನಿ ಬಿಟ್ಟು ಓಡೋಡಿ ಓಡೋಡಿ ತವ್ರ ಮನಿ ಬಾಗಲ್ದಾಗ ಬಂದು ನಿತ್ರ ಅಣ್ಣ ಅಣ್ಣನಿಗೆ ಹೆಂಡತಿ ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ, ಬಾ ತಂಗಿ ಒಳಗತ್ತು ಒಂದು ಅನುತ್ತನು ಮಾತು ಕೇಳಲಿಲ್ಲ.
ಹೌದಾ? ಹಾ ಹಾ ಹೇಳಿ ಬಿಟ್ಟು ಹಾ ಹಾ ಹೌದ್ರಿಪ್ಪ, ಹೌದು.
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ತವ್ರ ಮನಿ ಬಾಗಲ್ತನ ಹೋಗಿ ಅಣ್ಣನ ಹೆಂಡ್ರ ಕೈಲೆ ತಮ್ಮನ ಹೆಂಡ್ರ ಕೈಲೆ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡು ಹೊಳಮಾಡಿ ಬಂದಾರಲ್ಲ, ಅವರಿಗೆ ತಾಯಿ ಇರ್ಲಿಕ್ಕ ಪರದೇಶತನ ಏನನ್ನೋದು ಅರ್ಥ ಆಕ್ಕದ.
ಹಾ ಹಾ ಹೋಗಿ ಹೌದಿಪ್ಪ. ಅಕ್ಕದ್ರಿಪ್ಪ, ಅಕ್ಕದ.
ಅಂತ ಹೆಣ್ಣು ಮಗಳು ತವ್ರ ಮನಿ ಬಾಗಲ್ದಾಗ ನಿಂತು ಭಗವಂತಗ ಬೈತಾಳ, ಯಪ್ಪಾ ಭಗವಂತ, ಅಂತ ಪಾಪ ನಾ ಏನು ಮಾಡಿನೋ, ಸಣ್ಣಾಗಿರ್ತಾಗ ನನ್ನ ತಾಯಿನ ಕಸ್ಕೊಂಡು ಕಡಿಕ ತಾಯಿಲ್ಲದ ಪರದೇಶಿ ಮಗಳಿಗೆ ಮದುವೆ ಆದ್ರ ಗಂಡನಿಂದ ಸುಖ ಆದಿತ್ತಂತೇಳಿ ಮದುವೆಯಾಗಿ ಗಂಡನ ಮನೆಗೆ ಹೋದ್ರ ಗಂಡನ ಪ್ರೀತಿನೂ ನನ್ನಿಂದ ಕಸ್ಕೊಂಡು ಭಗವಂತ, ಕಡಿಕ ಅನ್ನರೇ ಆಸ್ರಾಕನ್ನಂತೇಳಿ ಅಣ್ಣನ ಮನಿ ಬಾಗಲ್ದಾಗ ಬಂದ ನಿತ್ತನೋ, ಯಾರು ಕರೆದು ಒಂದು ಚರಿಗೆ ನೀರು ಕೊಡಲಂತ ಪರಿಸ್ಥಿತಿ ನನಗ ಬಂದದ.
ಹಾ ಹಾ ಹೌದಾ? ಏನತ್ರಿಪ್ಪ? ಓ ಹಾ ಹಾ ಹೌದು. ಹೌದಾ? ಹೌದ್ರಿಪ್ಪ. ಹೌದಾ? ಹೌದ್ರಿಪ್ಪ, ಹೌದು.
ಇನ್ನು ಈ ಹೆಣ್ಣಿನ ಜನ್ಮ ಇಡುದು ಬ್ಯಾಡ, ನನ್ನು ನನ್ನ ತಾಯಿ ತೆಕ್ಕ ಕರ್ಕೊ ಅಂತ ಹೇಳಿ ಪರದೇಶಿ ಮಗಳು ಹೇಳ್ತಿದ್ದಳು.
ಹೌದು.
ನನ್ನ ಆತ್ಮೀಯ ಬಂಧುಗಳೇ, ನೋಡ್ರಿ, ನೀವು ವಿಚಾರ ಮಾಡ್ರಿ.
ಹೌದ್ರಿಪ್ಪ, ಹೌದು. ಏನ್ರಿಪ್ಪ?
ನೀವು ತವ್ರ ಮನೆಗೆ ಹೋಗಿರ್ತೀರಿ, ಒಂದ್ ತಾಸು ನಿಮ್ಮ ತಾಯಿ ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರ ನೀರಾಗಿನ ಮೀನಾ ತೆಗೆದು ಹೊರಗೆ ಬಿಟ್ಟಂಗ ಅಕ್ಕದ.
ಹೌದು. ಹಾ ಹಾ ಹಾಕದ್ರಿಪ್ಪ.
ತಾಳಲಾರ್ದಂತ ಕಷ್ಟ ತಾಯಿ ಮುಂದೆ ಹೇಳ್ಕೋಬೇಕಂತೇಳಿ ಪರದೇಶಿ ಮಗಳು ಬಂದ್ರ ಕೇಳಲಾರ್ದಂತ ಜಾಗಕ್ಕ ತಾಯಿ ಹೋಗ್ಯಾಳ.
ಹೌದ್. ಹೌದಾ?
ಅಂತ ಪರದೇಶಿ ಮಗಳು ತನ್ನ ಕಷ್ಟ ಯಾರ ಮುಂದೆ ಹೇಳ್ಕೋಬೇಕ್ರಿ?
ಹೌದ್ರಿಪ್ಪ, ಹೌದು.
ನಮಗ ನಿಮಗ ತಾಯಿ ಅದಾಳ, ಹಲೋ ಅಂದ ಕೂಡ್ಲೆ ಮನೆಗೆ ಬರ್ತಾಳ.
ಹೌದು.
ಪರದೇಶಿ ಮಗಳು ಯಾರ ಮುಂದೆ ಹೇಳ್ಕೋಬೇಕು?
ಹೌದು.
ಹೆಂಗ್ ಹೇಳ್ತಾಳ ಕೇಳು.
ಹೆಂಗ ಹೇಳ್ತಾಳ್ರಿಪ್ಪ?
ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರತೋದೆಯ. ಹಡದವ್ವ ನೀ, ಹಡದವ್ವ ನೀ, ಕರುಳಿನ ಕುಡಿಯ ಮರೆತೋದೆ.
ಹಲೋ.
ಕೈ ತುತ್ತ ತಿನ್ನಿಸಿ ನೀ ನನ್ನ ಬೆಳೆಸಿ, ಕಣ್ಣೀರ ತರಿಸಿ ಮಾಡಿ ಪರದೇಸಿ, ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ.
ಹೌದು. ದೇಶಿ ನನ್ನ ನೋಡಾಕ ಬಿಟ್ಟೋಗಾಕ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ.
ನನ್ನ ನೋಡಾಕ ಬಿಟ್ಟೋಗಾಕ
ತೊಟ್ಟಿಲದಾಗ ಹಾಕಿ ತೂಗಿ ಜೋಗೋಳ ಹಾಡಿದಾಕಿ, ತಲಿ ಮ್ಯಾಲ ಕಲ್ಲ ಹೊತ್ತ ನನ್ನ ಓದಿಸಿದಿ ಹಸುವ
ಹಸುವ ತಂದ
ಇದ್ದೊಬ್ಬ ಮಗನು ನಿನ್ನ ಮಾಡಿ ಹೋದ ಒಬ್ಬಂಟಿ, ಸುಖವು ಸಿಗಲೇ ಇಲ್ಲ ಈ ಸಂಸಾರ ಸೀಲುಕಿ.
ಹೋದ ಒಬ್ಬಂಟಿ ಸಿಲುಕಿಲಲ್ಲಿ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋಗಾಕ.
ನನ್ನ ನೋಡಾಕ ಬಿಟ್ಟೋಗಾಕ
ಜೀವ ಹಿಡದಿದ್ದಿ ನನ್ನ ನೋಡಾಕ ಮನಸ್ಸಂಗ ಬಂತ ಬಿಟ್ಟೋ.
ಬಿಟ್ಟೋಗಾಕ
ನೀ ಸತ್ತ ಸುದ್ದಿ ಕೇಳಿ ಸಿಡಲ ಹೊಡೆದಂಗ
ಹೊಡೆದಂಗ ತಾಯದೆಲ್ಲ
ನೌಕರಿ ಗಂಡ ಎಂದು ಕೊಟ್ಟದಿ ನನ್ನ ದೂರದ ಊರಿ.
ಊರಿನಲ್ಲಿ
ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ ಒಡಲಲ್ಲಿ, ಮಮತೆಯ ಮಡಿಲಲ್ಲಿ ನೀ ಜನಿಸು ನನ್ನ
ನನ್ನ ಒಡಲಲ್ಲಿ ನನ್ನ ಒಡಲಲ್ಲಿ
ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು,
ತಾಯಿ ಋಣ ನಾನಿನ್ನ
ತೀರದು ಎಂದು ತಾಯಿ ಋಣ ಸತ್ತರು ಮರೆಯೇನು.
ತಾಯಿ ಋಣ ಮರೆಯೇನು ನಾನಿನ್ನ.
ಅದಕ್ಕೆ ಬಸಣ್ಣ, ಇಲ್ಲೇನ ನಾನು ತಮ್ಮರು ಕೂಡಿರಲ್ಲ, ನಿಮಗ ಕೈ ಮುಗಿದೊಂದು ಮಾತು ಏನು ಕೇಳೋದಪ್ಪ ಅಂತ ಕೇಳಿದ್ರ, ನಿಮ್ಮ ಬೆನ್ನಿಲೆ ಹುಟ್ಟಿರುವಂತ ನಿಮ್ಮ ಅಕ್ಕರೇ ಆಗ್ಲಿ ನಿಮ್ಮ ತಂಗಿಯರೇ ಆಗ್ಲಿ, ಗಂಡನ ಮನಿಯೊಳಗ ಕಷ್ಟನೇ ಇರ್ಲಿ ಸುಖನೇ ಇರ್ಲಿ, ನಿಮ್ಮ ಮನಿ ಬಾಗಲ್ದಾಗ ಬಂದ ನಿಂತ ಕಾಲಕ್ಕ ಆ ಹೆಣ್ಣು ಮಗಳಿಗೆ ನೀವೇನು ಬಂಗಾರ ಕೊಡ್ಬ್ಯಾಡ್ರಿ, ಬೆಳ್ಳಿ ಕೊಡ್ಬ್ಯಾಡ್ರಿ, ರೊಕ್ಕ ಕೊಡ್ಬ್ಯಾಡ್ರಿ, ರೂಪಾಯಿ ಕೊಡ್ಬ್ಯಾಡ್ರಿ.
ಹೌದು. ಏನ್ ಕೇಳ್ಬೇಕತ್ರಿಪ್ಪ? ಹೌದಾ? ಹೌದಾ? ಹಾ ಹಾ. ಮತ್ತೆ ಏನು ಕೊಡತ್ತೀರಿ ಹೆಣ್ಣು ಮಗಳಿಗೆ?
ಆ ಹೆಣ್ಣು ಮಗಳನ್ನ ಒಳಗ ಕರೆದು ಒಂದು ಚರಿಗೆ ನೀರ್ ಕೊಟ್ಟು, ಯಾಕವಾ ತಂಗಿ ಆರಾಮದೇನ, ನಿನಗೆ ಎಷ್ಟ ಕಷ್ಟ ಬಂದ್ರು ಕೂಡ ಬೆನ್ನ ಹಿಂದ ನಾ ಇರ್ತೀನಿ ಅಂತ ಹೇಳಿ ಎರಡು ಅನುತನ್ನು ಮಾತು ಕೇಳ್ರಿ.
ಹೌದಾ?
ಸತ್ತ ಸ್ವರ್ಗದಾಗಿರುವಂತ ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ ಬಂಧುಗಳೇ, ನಿಮ್ಮ ತಾಯಿ ಆತ್ಮಕ್ಕೆ ಶಾಂತಿ ಸಿಗುತ್ತದ.
ಹೌದು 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 ಹೌದು
ಅದಕ್ಕೆ ಜಗತ್ತಿನೊಳಗ ಆ ಹೆಣ್ಮಕ್ಳಿಗೆ ಏನಿರ್ಲಿಲ್ಲ ಅಂದ್ರೂ ನಡೀತದ, ಹೆಣ್ಮಕ್ಳಿಗೆ ಆಸ್ತಿ ಅಂತಸ್ತು ಏನಿರ್ಲಿಲ್ಲ ಅಂದ್ರೂ ನಡೀತದ.
ಹೌದು. ಹಾ ಹಾ.
ಅತಿಯಾಗಿ ಪ್ರೀತಿಸುವಂತ ಗಂಡರು ಇರಬೇಕು ಒಂದು, ಕಷ್ಟ ಬಂದಾಗ ಹೇಳ್ಕೊಳಕ ತಾಯಿಯರು ಇರಬೇಕು ಒಂದು.
ಒಂದು ಒಂದ್ರಿಪ್ಪ.
ಅದಕ್ಕೆ ಹೆಣ್ಮಕ್ಳು ದಯವಿಟ್ಟು ನೀವು ಕಣ್ಣಾಗ ನೀರ್ ಹಾಕಬೇಡ್ರಿ. ಯಾಕೆ ಈ ಮಾತು ಹೇಳುವುದಪ್ಪ ಅಂತ ಕೇಳಿದ್ರ ನಿಮ್ಮನ್ನ ಅಳಿಸ್ಬೇಕನ್ನೋ ಉದ್ದೇಶದಿಂದಲ್ಲ.
ಯಾಕ್ರಿವ? ಹೌದಾ?
ಈಗ ಮೂರ್ನಾಲ್ಕು ತಿಂಗಳಾತ ಕಂಟಿನ್ಯೂ ಕಾರ್ಯಕ್ರಮ ನಡೆದಾವ. ಒಂದ್ ಮೂವತ್ತು ನಲ್ವತ್ತು ದಿನ ಆಗ್ಯದ ಮನಿಗೆ ಹೋಗಿಲ್ಲ ಬಸನ್ನ.
ಹೌದಪ್ಪ.
ನನಗೂ ನನ್ನ ತಾಯಿ ಜೀವ ನೆನೆಸಿದ ಕಾಲಕ್ಕ
ನಲ್ವತ್ತು ದಿನ ಆತ್ ನಾ ಅಂತೂ ಒಟ್ಟ ಜಳಕನ ಮಾಡಿಲ್ರಿ.
ನಿನ್ಯಾರ ಕೇಳ್ಯಾರ?
ಹೌದು.
ಅದಕ್ಕ ನಾವು ಮನಿಗೆ ಹೋಗಿಲ್ಲ.
ಹೌದಾ?
ಆ, ಇಲ್ಲಿ ನನ್ನ ತಾಯಿ ಕೂತಿದ್ದು ನೋಡಿ ನನಗೂ ನಮ್ಮ ಮನ್ಯಾಗ ನಮ್ಮ ಅವ್ವನ ಜೀವ ನೆನೆಸಿ, ಆ ನಮ್ಮ ಅವ್ವ ಅದಾಳ, ನಾ ಹೋಗಿ ಮಾರೀರೆ ನೋಡ್ತೀನಿ.
ಹೌದು. ಹೌದ್ರಿಪ್ಪ.
ಶಾಶ್ವತವಾಗಿ ತಾಯಿನ ಕಳ್ಕೊಂಡವ್ರು ಏಸೋ ಮಂದಿ ಇರ್ತಾರ.
ಇರ್ತಾರಿಪ್ಪ.
ಅವ್ರ ಪರಿಸ್ಥಿತಿ ಹೆಂಗತ್ತೆ ತಿಳಿಸೋ ಸಲುವಾಗಿ ಒಂದು ಮಾತು ಹೇಳಿದಾಗ್ಯದ.
ಅಕ್ಕವ್ರ
ಅದಕ್ಕೆ ಇರ್ಲಿ, ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರ ಹೋಗುವಂತ ಮಾತಿಲ್ಲ.
ಇಲ್ಲಿಪ್ಪ.
ಅದಕ್ಕ ಆ ನನ್ನಪ್ಪ ಪೀರ್ ಸಾಬ್ ಮುತ್ಯನ ಕ್ಯಾಲಿಯನ್ನ ಮುಗಿಸಿ ನಮ್ಮ ಅಕ್ಕಗ ಪಾಳಿ ಹೊಕ್ಕದ.
ಹಾ ಹಾ. ಮುಗಿಸಿ ಹೊಕ್ಕದ್ರಿಪ್ಪ.
ಹೆಂಗ ಕೇಳು.
ಹೇಳ್ರಲ್ಲ.
ಬದಲಾಗಿ ಮಾಳು ಕ್ಯಾಲಿ ಬರದನೋ ಬಾಳ ಬಾರಿಸಿದಂಗ.
ಏ ದೊಲ್ಬಾಗಿ ಮಾಳನ್ನ ಕಾಲು ಬರದನ ಕಾಲ ಬಾರ್ಸಿದಂಗ.
ಸಂತೂರ ಬಸನ್ನ ಕಾಮಿಡಿ ಮಾಡ್ತಾನ ಸಾಧು ಕೋಕಿಲನಂಗ. ಜನ ಅಂದಾರ ಕಾಮಿಡಿ
ಕಾಮಿಡಿಗೆಂಗ
ಬಾಳೆಲ್ಲ ದೂರ ಹೋಗೋನು ಬಾರ ಬೀರನ
ಪೀರನ ಕೊಡಿಯೋರ.
ಪೀರ್ಸಾಬ ಮುತ್ಯನ ನುಡಿಯ ಕೇಳಿದರ ಜನಮ ಓದಾರ.
ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಪಿರ್ಸಾಬ ಮುತ್ತಾಗ ಭಕ್ತಿಲ ದುಡಿದರ್ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳೆಲ್ಲ ದೂರ ಹೋಗೋನು ಬಾರ ಪೀರನ ಕೊಡುವೋರ. ವೀರ್ಸಬ್ಬ ಮುತ್ತಾಗ ಭಕ್ತಿಲು ದುಡಿದರ್ ಬಾಳೆಲ್ಲ ಬಂಗಾರ.
ಪೀರ್ಸಾಬ ಮುತ್ಯನ ನುಡಿಯ ಕೇಳಿದರ ಜನಮ ಓದಾರ.
ಉದ್ಧಾರ
ಪೀರ್ಸಾಬ ಮುತ್ಯನ ಜಾತರಿ ನೋಡರಿ
ಎಷ್ಟೊಂದು ಸುಂದರ.
ಜನಮ ಉದ್ಧಾರ,
ಅರ
ಜನಮ ಉದ್ಧಾರ.
ಜನಮಾವುದರ ಜನಮಾವುದರ ಆ ಆ ಆ ಲಾ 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 ಲಾ.
ಲಾ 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 ಲಾ.
ಹಾ. ಈ ರೊಕ್ಕ ಕೊಟ್ಟು.